ಸ್ತೋತ್ರ ಸ್ತೋತ್ರ ಸ್ತೋತ್ರ, ಯೇಸುವಿಗೆ ಸ್ತೋತ್ರ. ನಿನ್ನ ಕೃಪೆಯಲ್ಲಿ ನನ್ನ ನಡೆಸಿ ಹೊಸ ಕಾರ್ಯ ಮಾಡಿರುವೆ.
ಹೋದ ಸಲ ಕೊಯ್ನೂರು ಎಂಟು ಉಂಟು, ಎಷ್ಟು ಚೆನ್ನಾಗಿತ್ತಲ್ಲ?
ಅಯ್ಯೋ, ಅದು ನನ್ನ ಜೀವನದಲ್ಲಿ ಮರೀಲಿಕ್ಕೇನೆ ಆಗಲ್ಲ.
ಹೌದಾ?
ಅಷ್ಟು ಚೆನ್ನಾಗಿತ್ತು ಆ ರಿಟ್ರೀಟ್, ನನ್ನ ಲೈಫಲ್ಲಿ ಮರೀಲಿಕ್ಕೆ ಆಗಲ್ಲ.
ಹೌದಾ?
ಈ ಒಂದು ಬೋಟಲ್ಲಿ ಆ್ಯಂಕರ್ ನೋಡ್ತೀರಲ್ಲ, ನನ್ನ ಜೀವನ ಎಂಬ ಬೋಟಲ್ಲಿ ಒಂದು ಆ್ಯಂಕರ್ ಇರಲಿಲ್ಲ.
ಹೌದು. ಹೌದಾ?
ಆದರೆ ಯೇಸುವಿನ ವಾಕ್ಯದ ಮುಖಾಂತರ ನನಗೆ ಹೋಪ್ ಎಂಬ ಆ್ಯಂಕರ್ ಸಿಕ್ಕಿದೆ.
ಹೌದಾ?
ಹಾ
ಹೋಪ? ಏನಿದು ಹೋಪ್? ನನ್ನ ಹತ್ರ ಬೋಟ್ ಇದೆ, ಆ್ಯಂಕರ್ ಇದೆ, ಅದೇ ಲೈಫಲ್ಲಿ ಹೋಪ್ ಇಲ್ಲ. ಎಲ್ಲಿ ಸಿಗತ್ತೆ ಈ ಹೋಪು?
ನೋಡು ಸಹೋದರ, ಬರುವ ಜೂನ್ ತಿಂಗಳಿನಲ್ಲಿ ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು ತಾರೀಕಿನಲ್ಲಿ ಡಿವೈನ್ ಕಾಲ್ ಸೆಂಟರ್ ಮುಲ್ಕಿಯಲ್ಲಿ ತಂಗು ಧ್ಯಾನಕೂಟ, ಅಲ್ಲಿ ಒಳ್ಳೆ ಅದ್ಭುತಕರವಾದ ಧ್ಯಾನಕೂಟ ನಡೀತಾ ಇದೆ. ದಯಮಾಡಿ ಬನ್ನಿ.
ಆ ಧ್ಯಾನಕೂಟದಲ್ಲಿ ಬರುವ ಪ್ರತಿಯೊಂದು ವಾಕ್ಯವು ಯೇಸುವಿನ ಒಂದು ಹೋಪಾಗಿದೆ. ನೀನು ಕೂಡ ಬಾ ಮತ್ತು ನೀವೆಲ್ಲರೂ ಕೂಡ ಬನ್ನಿ.